ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿರೋ ಹಾಗೆ ಮುರಾರಿಗೆ ತುಂಬಾನೇ ರೌಡಿಗಳು ಹೊಡೆದಿರ್ತಾರೆ. ಪಾಪ ಚಾರುಗೆ ಹೆರಿಗೆ ನೋವು ಬೇರೆ ಶುರುವಾಗಿರುತ್ತಲ್ಲ, ಅದಕ್ಕೆ ಝಾನ್ಸಿ ಅವಳನ್ನ ಆಚೆ ಕರ್ಕೊಂಡು ಯಾವ್ದಾದ್ರು ಆಸ್ಪತ್ರೆಗೆ ಸೇರ್ಸೋಣ ಅಂತ ಹೋಗಿರ್ತಾಳೆ. ಆದ್ರೆ ರಾಮಾಚಾರಿ ಯಾವ್ದೋ ದೇವಸ್ಥಾನಕ್ಕೆ ಹೋಗಿರ್ತಾನಲ್ವಾ, ದೇವಸ್ಥಾನದೆಲ್ಲ ಕೆಲಸ ಮುಗಿಸ್ಕೊಂಡು ರಾತ್ರಿ ಲೇಟಾಗಿ ಮನೆಗೆ ಬರ್ತಾನೆ. ಮನೆಯಲ್ಲಿರೋದು ಎಲ್ಲ ಪರಿಸ್ಥಿತಿನ ಕಂಡು ಅವನಿಗೊಂದ್ ಕ್ಷಣ ಶಾಕ್ ಆಗತ್ತೆ. ಆಗ ರಾಮಾಚಾರಿ, ಅಮ್ಮ ಏನೋ ನಡೆದಿದೆ ಇಲ್ಲಿ, ನನಗನ್ನಿಸ್ತಾ ಇದೆ ಏನೋ ಕೆಟ್ಟದೇ ನಡೆದಿರ್ಬೋದಮ್ಮ ಅಂತ ಅನ್ನೋ ಅಷ್ಟರಲ್ಲಿ ಮುರಾರಿನ ನೋಡೇ ಬಿಡ್ತಾರೆ. ಆಗ ಮುರಾರಿ ಹತ್ರ ಬಂದು, ಏನ್ ಮುರಾರಿ ಏನಾಯ್ತು, ಯಾಕೆ ಈ ತರ ಬಿದ್ದಿದ್ಯಾ ಅಂತ ಕೇಳ್ತಾ ಇರುವಾಗ ರಾಮಾಚಾರಿ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ನನ್ನಿಂದ ಚಾರು ಅತ್ತಿಗೆ ನಾ ಉಳಿಸ್ಕೊಳ್ಳೋಕೆ ಆಗ್ಲಿಲ್ಲ, ಅವ್ರಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ, ಅದರಲ್ಲಿ ರೌಡಿಗಳು ಬಂದು ಅಟ್ಯಾಕ್ ಮಾಡ್ಬಿಟ್ರು, ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತೇ ಆಗ್ಲಿಲ್ಲ, ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಹೋಗು ಬೇಗನೆ ಹೋಗಿ ಅತ್ತಿಗೆನ ಕಾಪಾಡು, ಅವ್ರಿಗೆ ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ, ರೌಡಿಗಳು ಬೇರೆ ಅವ್ರ ಹಿಂದೆನೆ ಹೋಗಿದ್ದಾರೆ, ಬೇಗ ಹೋಗು ರಾಮಾಚಾರಿ ಅಂತ ಮುರಾರಿ ಹೇಳ್ತಾ ಇರ್ತಾನೆ. ಪಾಪ ಈ ಕಡೆ ಚಾರು ಮತ್ತು ಝಾನ್ಸಿ ರೌಡಿಗಳಿಂದ ಬಚಾವಾಗೋಕೆ ಅಲ್ಲಿ ಇಲ್ಲಿ ಜಾಗ ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ರೌಡಿಗಳು ಅವ್ರನ್ನ ಬಿಡದೆ ಬೆನ್ನತ್ಕೊಂಡು ಹುಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಝಾನ್ಸಿ, ಬಾ ಚಾರು, ಅಲ್ಲೊಂದ್ ಪೊದೆ ಇದೆ, ಅಲ್ಲಿ ಹೋಗಿ ಬಚ್ಚಿಟ್ಕೊಂಡ್ಬಿಡೋಣ, ಅಂದ್ರೆ ರೌಡಿಗಳಿಂದ ನಾವು ಸೇಫ್ ಆಗ್ಬೋದು, ಬಾ ಬೇಗ ಬಾ ಅಂತ ಹೇಗಾದ್ರೂ ಮಾಡಿ ಚಾರುನ ಆ ಕಡೆಗೆ ಕರ್ಕೊಂಡು ಹೋಗ್ತಾಳೆ. ಆದ್ರೆ ಪಾಪ ಚಾರುಗೆ ತುಂಬಾನೇ ಹೆರಿಗೆ ನೋವು ಸ್ಟಾರ್ಟ್ ಆಗಿರುತ್ತೆ. ಆಗ ಚಾರು, ಆಗಲ್ಲ ಝಾನ್ಸಿ ನನ್ನಿಂದ, ನಂಗೆ ತುಂಬಾನೇ ಹೊಟ್ಟೆ ನೋವ್ತಾ ಇದೆ, ಅರ್ಥ ಮಾಡ್ಕೋ, ನನ್ಗೊಂದ್ ಕಾಲು ಇಡೋಕ್ಕೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆದ್ರೂ ಹಾಗೂ ಹೀಗೂ ಮಾಡಿ ಆ ಪೊದೆ ಹತ್ರ ಕರ್ಕೊಂಡೋಗಿ ಅವಳನ್ನ ಸೇವ್ ಆಗಿ ಇಡ್ತಾಳೆ. ಅದೇ ಟೈಮಿಗೆ ಒಬ್ಬ ರೌಡಿ ಬಂದು ಆ ಕಡೆ ಈ ಕಡೆ ಟಾರ್ಚ್ ಹಾಕಿ ಚಾರು ಮುಖಕ್ಕನೆ ಟಾರ್ಚ್ ನ ಹಿಡ್ಕೊಂಡ್ಬಿಡ್ತಾನೆ. ಇನ್ನೇನು ಚಾರುಗೆ ಭಯ ಶುರು ಆಗ್ಬಿಡುತ್ತೆ. ಈ ಕಡೆ ಮನೆಯಲ್ಲಿ ರಾಮಾಚಾರಿ ಮತ್ತು ಅಮ್ಮ ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಪಾಪ ನಮ್ ಚಾರುಗೆ ಏನಾಗಿದೆಯೋ ಏನೋ, ಹೋಗು ರಾಮಾಚಾರಿ ಬೇಗ ಹೋಗು, ಅವಳನ್ನ ಕಾಪಾಡು ಅಂತ ಹೇಳಿದಾಗ ಮುರಾರಿ ಸಹಿತ, ಹೋಗು ರಾಮಾಚಾರಿ ಅದಕ್ಕೆನ ಕಾಪಾಡು, ಅವ್ರಿಗೆ ಏನಾಗಿದೆಯೋ ಏನೋ, ಬೇಗ ಹೋಗು ಅಂತ ಹೇಳಿದಾಗ ಸರಿ ಸರಿ ನಾನು ಹೋಗಿ ಅವ್ರನ್ನ ಕಾಪಾಡ್ತೀನಿ, ನೀವು ಇಲ್ಲಿ ಹುಷಾರಾಗಿರಿ ಅಂತ ಅಲ್ಲಿಂದ ಹೊರಟೋಗ್ತಾನೆ ರಾಮಾಚಾರಿ. ಈ ಕಡೆ ಟಾರ್ಚ್ ಹಿಡಿದ್ರು ನೋಡಿ, ಸಡನ್ಲಿ ಚಾರು ಮುಖಕ್ಕೆ ಟಾರ್ಚ್ ಹಿಡಿದಿರ್ತಾನಲ್ವಾ, ಓ ನೀನ್ ಇಲ್ಲಿದೀಯಾ, ಓ ತಪ್ಸ್ಕೊಂಡ್ ಬಂದಿದೀಯಾ, ನಿನ್ನ ಬಿಟ್ಬಿಡ್ತೀವಿ ಅಂತ ಅನ್ಕೊಂಡಿದೀಯಾ, ಮಾಡ್ತೀನಿ ತಡಿ ನಿನ್ಗೆ ಅಂತ ಅನ್ಕೊಂಡು ಕೋಲ್ನ ಎತ್ಕೊಂಡು ಹೊಡಿಯೋಕ್ ಶುರು ಮಾಡ್ತಾನೆ. ಆಗ ಸಡನ್ಲಿ ಹಿಂದ್ಗಡೆಯಿಂದ ಝಾನ್ಸಿ ಬಂದು ಒಂದ್ ಕೋಲಿಂದ ಒಂದ್ ತಲೆನ ಹೊಡೆದಾಕ್ಬಿಡ್ತಾಳೆ. ಆಗ ಎಲ್ರು ರೌಡಿಗಳು ಹುಡುಕ್ತಾನೆ ಇರ್ತಾರೆ. ಆದ್ರೆ ಒಬ್ಬ ವ್ಯಕ್ತಿ, ಏನ್ ಇವನು ಅವಾಗ್ಲೇ ಹೋದ, ಇನ್ನೂ ಬಂದಿಲ್ಲ, ಅಲ್ಲಿ ಟಾರ್ಚ್ ಬೇರೆ ಬಿದ್ದಿದೆ, ಏನಾಗಿದೆಯೋ ಏನೋ ಅಂತ ಹತ್ರ ಬಂದು ನೋಡ್ತಾನೆ. ಅಲ್ಲಿ ಆ ರೌಡಿ ಬಿದ್ದಿರ್ತಾನೆ. ಅವ್ರ ರೌಡಿನ ನೋಡಿ, ಓ ಅವ್ರು ತಪ್ಸ್ಕೊಂಡಿದಾರಾ ಅಂದ್ರೆ ಈ ಕಡೆ ಹೋಗಿರ್ಬೋದಾ ಅಂತ ಅವ್ರು ಹೋಗಿರೋ ದಾರಿಲೇ ಇವ್ರು ಅವ್ರ ಹಿಂದೆನೆ ಹೋಗ್ತಾರೆ. ಆದ್ರೆ ನಮ್ ಚಾರುಗೆ ನಡೆಯೋಕೆ ಆಗ್ತಾ ಇರೋದಿಲ್ಲ. ಪಾಪ ಹಾಗೂ ಹೀಗೂ ಮಾಡಿ ನಡ್ಕೊಂಡು ಹೋಗ್ತಾ ಇರ್ತಾಳೆ.
ಈ ಕಡೆ ರಾಘು ಮತ್ತು ತರುಣ್ ಬೈಕ್ ಮೇಲೆ ಹೋಗ್ತಾ ಇರ್ತಾರೆ. ಅದೇ ಟೈಮಿಗೆ ರಾಮಾಚಾರ್ಯನ ಕಂಡು ರಾಘು, ರಾಮಾಚಾರಿ ರಾಮಾಚಾರಿ ಯಾಕೆ ಇಷ್ಟೊಂದು ಟೆನ್ಷನ್ ಅಲ್ಲಿ ಹೋಗ್ತಾ ಇದೀಯಾ, ಏನಾಯ್ತು, ಏನಾದ್ರು ಸಮಸ್ಯೆನಾ ಅಂತ ಕೇಳಿದಾಗ, ಅದು ಹಾಗಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ನಡೆದಿರೋ ಎಲ್ಲ ಮ್ಯಾಟರ್ನು ರಾಘು ಮುಂದೆ ಹೇಳ್ತಾನೆ. ಆಗ ರಾಘುಗೆ ಅರ್ಥ ಆಗತ್ತೆ, ಆವಾಗ್ಲೇ ಕೂಗಿದ್ದು ಝಾನ್ಸಿ ಮೇಡಮೇ ಅಂತ. ಅವಾಗ ಹೇಳ್ತಾನೆ ತರುಣ, ನೋಡ್ದಿಯೇನೋ, ನೀನ್ ಹೇಳಿದ ಮಾತು ಕೇಳಿ ನಾನು ಬಂದ್ಬಿಟ್ಟೆ, ನಾನು ಆವಾಗ್ಲೇ ಹೋಗಿದ್ರೆ ಇಷ್ಟೊಂದೆಲ್ಲ ಘಟನೆ ನಡೀತಾನೆ ಇರ್ಲಿಲ್ಲ, ಇಷ್ಟೊಂದೆಲ್ಲ ಸಮಸ್ಯೆ ಆಗ್ತಾನೆ ಇರ್ಲಿಲ್ಲ, ಪಾಪ ಅವ್ರು ಯಾವ ಸ್ಥಿತಿಲಿದಾರೋ ಏನೋ, ಬನ್ನಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ರಾಘು ಮತ್ತು ತರುಣ ರಾಮಾಚಾರಿ ಜೊತೆಗೆ ಹೋಗ್ತಾರೆ. ಈ ಕಡೆ ರೌಡಿಗಳು ಕಾರ್ನಲ್ಲಿ ಬರ್ತಾ ಇರ್ತಾರೆ. ಅದನ್ನ ನೋಡಿ ಚಾರು ಮತ್ತು ಝಾನ್ಸಿ ಹೋಗಿ ಒಂದ್ ಕಡೆ ಬಚ್ಚಿಟ್ಕೋತಾರೆ. ಆಗ ಝಾನ್ಸಿ ಯೋಚನೆ ಮಾಡ್ತಾಳೆ, ಓ ಇವ್ರಿಗೆ ಹೀಗ್ ಬಿಟ್ರೆ ಆಗಲ್ಲ, ಏನಾದ್ರೂ ಉಪಾಯ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಗನ್ ತರ ಒಂದ್ ಕಟ್ಟಿಗೆ ಅಲ್ಲಿ ಅವಳು ಸಿಗುತ್ತೆ. ಅದನ್ನ ನೋಡಿ, ಓ ಇದರಿಂದ ಏನಾದ್ರೂ ಪ್ಲಾನ್ ಮಾಡ್ಬೋದು ಅಂತ ಅನ್ಕೊಂಡು ಹೋಗಿ ವಿಲನ್ಗೆ ಹಿಡಿತಾಳೆ. ಹ್ಯಾಂಡ್ಸ್ ಅಪ್, ಹೆಚ್ಚಿಗೆ ಮಾತಾಡಿದ್ರೆ ಶೂಟ್ ಮಾಡ್ಬಿಡ್ತೀನಿ, ಮಾ ಮೊದ್ಲು ಆ ರೌಡಿಗಳಿಗೆಲ್ಲ ಹೇಳು ಈಚೆ ಬಾ ಅಂತ ಅಂತ ಹೇಳಿದಾಗ, ಹೌದಾ ಶೂಟ್ ಮಾಡ್ತೀಯಾ, ಬೇಡ ಬೇಡ ಶೂಟ್ ಮಾಡ್ಬೇಡ, ನೀನ್ ಏನ್ ಹೇಳ್ತೀಯೋ ಅದನ್ನೇ ಮಾಡ್ತೀನಿ, ದಯವಿಟ್ಟು ನನ್ನ ಶೂಟ್ ಮಾಡ್ಬೇಡ ಅಂತ ಹ್ಯಾಂಡ್ಸ್ನ ಅಪ್ ಮಾಡ್ತಾನೆ. ಈ ಕಡೆ ರೌಡಿಗಳಿಗೆ ಏ ಬರೋ ಈ ಕಡೆಗೆ ಬರೋ ಅಂತ ಹೇಳ್ತಾರೆ. ಅವಾಗ ಝಾನ್ಸಿ, ಚಾರು ಹೋಗು ಆ ಕಾರಲ್ಲಿ ಕೂತ್ಕೋ ಅಂತ ಹೇಳಿದಾಗ ಪಾಪ ಚಾರು ಬಂದು ಆ ಕಾರಲ್ಲಿ ಕೂತೇ ಬಿಡ್ತಾಳೆ. ಆಗ ಝಾನ್ಸಿ ಕೈಯಲ್ಲಿರೋ ಕಟ್ಟಿಗೆನ ನೋಡಿ ಒಬ್ರು ರೌಡಿ, ಸಾರ್ ಅದು ಗನ್ನಲ್ಲ ಕಟ್ಟಿಗೆ, ಕಟ್ಟಿಗೆ ಹಿಡ್ಕೊಂಡು ಇವಳು ನಮಗ್ ಆಟ ಆಡಿಸ್ತಾ ಇದ್ದಾಳೆ ಅಂತ ಹೇಳಿದಾಗ, ಏನು ಕಟ್ಟಿಗೆನಾ ಅಂತ ಹೇಳ್ತಾ ಇರುವಾಗ ಚಾರು ಗಾಡಿ ಮೂವ್ ಆಗೇ ಬಿಡುತ್ತೆ. ಆಗ ಝಾನ್ಸಿನ ಎಲ್ರು ಲಾಕ್ ಮಾಡಿ ಹಿಡ್ಕೊಂಡ್ಬಿಡ್ತಾರೆ. ಪಾಪ ಗಾಡಿ ಸುಮ್ನೆ ಹೋಗ್ತಾನೆ ಇರುತ್ತೆ, ಡೌನ್ ಬೇರೆ ಇರುತ್ತಲ್ವಾ, ಹಾಗಾಗಿ ಗಾಡಿ ಸುಮ್ನೆ ತನಗ್ ತಾನೇ ಮುಂದಕ್ಕೆ ಹೋಗ್ತಾ ಇರುತ್ತೆ. ಆಗ ರೌಡಿ, ಓ ಇವಳೇನು ಚುಚ್ಚಿ ಸಾಯಿಸ್ಬೇಕನ್ಬೇಕು ಅನ್ನೋದು ಏನಿಲ್ಲ, ಆರಾಮಾಗಿ ಮುಂದೋಗಿ ಹಳ್ಳಕ್ಕೆ ಗಾಡಿ ಬಿದ್ದು ಇವಳೇ ಸತ್ತೋಗ್ತಾಳೆ ಅಂತ ಎಲ್ರು ನಗಾಡೋಕೆ ಶುರು ಮಾಡ್ತಾರೆ. ಆದ್ರೆ ಝಾನ್ಸಿ ಚಾರು ಚಾರು ಅಂತ ಹೇಳ್ತಾ ಇರುವಾಗ ಪಾಪ ಚಾರು ಕತೆ ಏನೇನ್ ಮುಗ್ದೇ ಬಿಡ್ತು ಅನ್ನೋ ಅಷ್ಟರಲ್ಲಿ ರಾಮಾಚಾರಿ ಬಂದು ಕಾರ್ನ ತಡೆ ಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಆಗ ರಾಮಾಚಾರಿನ ನೋಡಿ ರೌಡಿಗಳು, ಓ ಹೋಗ್ರೋ ಅವ್ನ್ ಬಂದ್ಬಿಟ್ಟ, ಅವನ್ನ ಮಾತ್ರ ಬಿಡೋಕ್ ಹೋಗ್ಬೇಡಿ, ಅವನ್ನ ಸಾಯಿಸ್ಬಿಡಿ ಅಂತ ಹೇಳಿದಾಗ ಎಲ್ಲ ರೌಡಿಗಳು ಹೋಗಿ ಆತನ ಹೊಡಿಯೋಕೆ ಶುರು ಮಾಡ್ತಾರೆ. ಆದ್ರೆ ಪಾಪ ರಾಮಾಚಾರಿ ಕಾರ್ನು ತಡೆ ಹಿಡಿದು ರೌಡಿ ಜೊತೆ ಕೂಡ ಫೈಟಿಂಗ್ ಮಾಡೋಕೆ ಶುರು ಮಾಡ್ತಾನೆ. ಅದೇ ಟೈಮಿಗೆ ರಾಘು ಮತ್ತು ತರುಣ ಬಂದವರು ಸಹಿತ ಫೈಟ್ ಮಾಡೋಕೆ ಶುರು ಮಾಡ್ತಾರೆ. ಎಲ್ಲಾ ರೌಡಿಗಳನ್ನು ಹೊಡೆದು ಓಡಿಸೋಕೆ ಶುರು ಮಾಡ್ತಾರೆ. ಈ ಕಡೆ ರೌಡಿ ಹೆದರ್ಕೊಂಡು ಓಡೋಗಿ ಒಂದ್ ಕಡೆ ಬಚ್ಚಿಟ್ಕೊಂಡು ಅವರಪ್ಪಂಗೆ ಕಾಲ್ ಹಚ್ಚಿರ್ತಾನೆ. ಡ್ಯಾಡ್ ಆ ಜಾओ ಆಪ್, ಯೇ ಸಬ್ ಹಮೇ ಮಾರ್ ಡಾಲೆಂಗೆ, ಜಲ್ದಿ ಆ ಜಾओ ನಾ, ಕಹಾ ಹೋ ಅಂತ ಮಾತಾಡ್ತಾ ಇರ್ತಾನೆ. ಆಗ ಸಡನ್ಲಿ ಅಲ್ಲಿ ರಾಘು ಬಂದು, ಮಗನೇ ನಿನ್ನ ಹಾಗೆ ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ ಅಂತ ಒಂದ್ ಕಟ್ಟಿಗೆ ತಗೊಂಡು ಡಮಾರ ನಂಗೆ ಅವನ್ಗೆ ಹೊಡೆದ್ ಬಿಡ್ತಾನೆ. ಈ ಕಡೆ ಚಾರುಗೆ ಆಸ್ಪತ್ರೆ ಸೇರ್ಸೋಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದ್ ಕಟ್ಟಿಗೆನ ಸುತ್ತಿ ಹಾಗೂ ಹೀಗೂ ಮಾಡಿ ಅವಳನ್ನ ತಗೊಂಡು ಹೋಗೋಕೆ ಒಂದು ವ್ಯವಸ್ಥೆನ ಮಾಡ್ತಾರೆ. ಆದ್ರೆ ತುಂಬಾ ಹೊತ್ತು ಅವಳನ್ನ ಅಲ್ಲಿಂದ ಕರ್ಕೊಂಡು ಹೋಗಕ್ ಆಗಲ್ವಲ್ಲ, ಚಾರು ಬೇರೆ ನೋವು ನೋವು ಅಂತ ಕೂಗ್ಕೋತಾ ಇರ್ತಾಳೆ. ರಾಮಾಚಾರಿ ನನ್ನಿಂದ ಈ ಮಗುನ ಬದುಕಿಸೋಕಾಗುತ್ತೋ ಇಲ್ಲೋ ಅಂತ ಭಯ ಆಗ್ತಾ ಇದೆ, ಹೇಗಾದ್ರೂ ಮಾಡಿ ನಮ್ಮ ಮಗುನ ಬದುಕ್ಸು ಅಂತ ಕೇಳ್ತಾ ಇರ್ತಾಳೆ. ಆಗ ರಾಮಾಚಾರಿ, ನೀವೇನು ಚಿಂತೆ ಮಾಡ್ಕೊಳಕ್ ಹೋಗ್ಬಿಡಿ, ಯಾಕೆ ಆ ತರ ಮಾತಾಡ್ತಾ ಇದ್ದೀರಾ, ಸುಮ್ನೆ ಇರಿ, ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆಗ ಚಾರು, ಅಲ್ಲ ಇವ್ರನ್ನ ಹೀಗೆ ತಗೊಂಡ್ ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ, ಅವ್ರಿಗೆ ತುಂಬಾನೇ ನೋವು ಬರ್ತಾ ಇದೆ, ಏನಾದ್ರೂ ಬೇರೆ ವ್ಯವಸ್ಥೆ ಮಾಡಿ ಅಂತ ಹೇಳ್ತಾ ಇರುವಾಗ ಅಲ್ಲೇ ಪಕ್ಕದಲ್ಲಿ ಒಂದ್ ದೇವಸ್ಥಾನ ಇರುತ್ತೆ. ಆ ದೇವಸ್ಥಾನದಲ್ಲಿ ಏನಾದ್ರೂ ವ್ಯವಸ್ಥೆ ಮಾಡೋಣ ಅಂತ ಅನ್ಕೊಂಡು ಅಲ್ಲಿಗೆ ತಗೊಂಡೋಗಿ ಹಾಕ್ತಾರೆ ಪಾಪ ಚಾರುನ. ತರುಣ್ ಮತ್ತೆ ರಾಘು ಆಂಬುಲೆನ್ಸ್ಗೆ ಕಾಲ್ ಮಾಡೋಕೆ ಟ್ರೈ ಮಾಡ್ತಾರೆ. ಆದ್ರೆ ಆಂಬುಲೆನ್ಸ್ ನೆಟ್ವರ್ಕ್ ಇಲ್ದ ಕಾರಣ ಕಾಲ್ ಹೋಗೋದೇ ಇಲ್ಲ. ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಅಲ್ಲೇ ಪಕ್ಕದಲ್ಲಿ ಒಂದ್ ಮನೆ ಕಾಣುತ್ತೆ. ಆಗ ರಾಘು ಮತ್ತು ತರುಣ, ಓ ಸರಿ ಒಂದ್ ನಿಮಿಷ, ಅಲ್ಲೊಂದ್ ಮನೆ ಇದೆ, ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಬರ್ತೀವಿ ಅಂತ ಅನ್ಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಝಾನ್ಸಿ ಮತ್ತು ರಾಮಾಚಾರಿ ವೇಟ್ ಮಾಡ್ಕೊಂಡು ಕೂತ್ಕೋತಾರೆ. ಸೊ ಇಲ್ಲಿಗೆ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ ಟಾಟಾ.